prajaakeeya ಅಂತ ಒಂದು ಪಾರ್ಟಿ ಮಾಡ್ತಾರೆ. ನಾವು ಸಿಂಪಲಾಗಿ ಹೇಳ್ಬೇಕಂದ್ರೆ, ನಾವು ಗೀತಾ election ಕೇಳ್ಬೇಕಾದ್ರೆ ಒಂದು ಸತಿ ಬಂದಿದ್ರು ನಮ್ಮ ಜೊತೆಲಿ. ಗಾಡೀಲಿ ಹೋಗ್ಬೇಕಾದ್ರೆ ಸುಮ್ಮನೆ ಮಾತಾಡ್ತಿದ್ದು, ಸೇಮ್ ಅವ್ರ ವಿಚಾರ ಏನಿತ್ತು ಅದೇ ಮಾತಾಡ್ತಿದ್ದು. ಹೆಂಗೆ ಎಜುಕೇಟ್ ಆಗಬೇಕು, ಯಾತಕ್ಕೆ ಎಜುಕೇಟ್ ಆಗಬೇಕು, ನಾವೆಷ್ಟು ಏನ್ ಮಾರ್ತಾ ಇದ್ದೀವಿ, 5 ವರ್ಷಕ್ಕೋಸ್ಕರ ತುಂಬ ಈಸಿಯಾಗಿ ಮಾರ್ಕೋತಾ ಇದ್ದೀವಿ, ಆ ಮಾರ್ಕೊಳ್ಳೋದು ಬೇಡ ಅಂತ ಅದನ್ನು ಯಾವತ್ತೂ ನಾವು upendra ಮಾತಾಡ್ತಿದ್ದು. ಲಾಟ್ ಆಫ್ ಥಾಟ್ಸ್ ಇದೆ. ಜನ ಸ್ವಲ್ಪ ಅರ್ಥ ಮಾಡ್ಕೊಂಬಿಟ್ರೆ next world will become very super. They should understand ಅಷ್ಟೇ. ಬಟ್ ಅಫ್ಕೋರ್ಸ್ ಇಲ್ಲಿ ಬಂದು ನಾ ಬಂದು ಪಾಲಿಟಿಕ್ಸ್ ಮಾತ್ರ ಬಂದಿಲ್ಲ. Please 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 cinema ಬಗ್ಗೆ, ಯಾಕಂದ್ರೆ ಅವ್ರ ಐಡಿಯಾಲಜಿ ಬಗ್ಗೆ ಹೇಳಿದೆ. ಯಾಕಂದ್ರೆ ಇದನ್ನೆಲ್ಲ ಸಿನಿಮಾಲಿ ನೋಡ್ಬೋದು ನೀವು, UI ನೋಡ್ಬೋದು.
ಸೊ ಆಕ್ಚುಲಿ ಶಿವಣ್ಣ ಅವರು ಒಂದೇನೋ ಸಣ್ಣದಾಗಿ ಒಂದು ಹಿಂಟ್ ಕೂಡ ಕೊಟ್ಟರು. ಆಕ್ಚುಲಿ ಪ್ರಜಾಕೀಯದ ಏನೋ ಒಂದು ಸ್ವಲ್ಪ ಅಂಶ ಇರುತ್ತೆ ಇದ್ರಲ್ಲಿ ಅನ್ನೋ ಥರ ಅವರು ಆಕ್ಚುಲಿ ಸ್ಟೇಜ್ ಮೇಲೆ ಮಾತಾಡಿದ್ರು. ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಆ ಒಂದು ಅಂಶ ಇರುತ್ತಾ ಈ ಒಂದು ಸಿನಿಮಾದಲ್ಲಿ ಹೇಗೆ?
ಇಲ್ಲ, ಅದು ನಿಮ್ಮೊಳಗಿದ್ರೆ ಅದು ಕಾಣಿಸ್ಬೋದು, ನಿಮ್ಮೊಳಗಿಲ್ಲ ಅಂದ್ರೆ ಅದು ಕಾಣಿಸಲ್ಲ, ಬೇರೆ ಕಾಣಿಸುತ್ತೆ. ನಿಮ್ಮೊಳಗೆ ಏನಿರುತ್ತೋ ಅದು ಕಾಣಿಸುತ್ತೆ ಅಷ್ಟೇ. ಇದು ಆ ಥರ ಆ ಒಂದು ಪ್ರಯತ್ನ ಅಷ್ಟೇ ಇದು.